ಶ್ರೀ ದಿವಂಗತ ಸಿ ಜೆ ರಾಯ್ ಅವರ ಬಗ್ಗೆ ಒಂದಿಷ್ಟು ಚುಟುಕು ಮಾಹಿತಿ ನೀಡ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ನಿಮ್ಮ ಪ್ರೀತಿಯ ಜವಳಿ Kotresh. The realestate empire Shri ದಿವಂಗತ ಸಿ ಜೆ ರಾಯ್ ಅವರ ಬಗ್ಗೆ ಒಂದಿಷ್ಟು ಚುಟುಕು ಮಾಹಿತಿ ನೀಡ್ತೀನಿ. ಅಂದ್ರೆ ಸಿ ಜೆ ರಾಯ್ ಅವರ ಪೂರ್ಣ ನಾಮಧೇಯ ಏನು, ಸಿ ಜೆ ರಾಯ್ ಅವರು ಹುಟ್ಟಿದ್ದಾದರೂ ಎಲ್ಲಿ, ಹಾಗೆ ಅವರ ಎಜುಕೇಶನ್ ಕೂಡ ಎಲ್ಲಿ ಮಾಡಿದ್ರು, ಅದ್ರ ಜೊತೆಗೆ ಅವರು ಈ ಒಂದು ಕಾನ್ಫಿಡೆಂಟ್ ಗ್ರೂಪ್ ನ ಹುಟ್ಟಾಕೋದಕ್ಕಿಂತ ಮೊದಲು ಅವರು ಎಲ್ಲಿ ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅದರ ಜೊತೆಗೆ ಸಿ ಜೆ ರಾಯ್ ಅವರು ನಮ್ಮ ಭಾರತಾದ್ಯಂತ ಎಷ್ಟು ಪ್ರಾಜೆಕ್ಟ್ಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊತಾ ಹೋಗ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಹಾಗೆ ನನ್ನ ವಿಡಿಯೋಸ್ಗಳು ಹೇಗೆ ಬರುತ್ತೆ ಅಂತ ಒಂದು ಚಿಕ್ಕದಾಗಿ ಕಾಮೆಂಟ್ ಮಾಡಿ, ನನಗೆ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಕಾಮೆಂಟ್ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಬನ್ನಿ. ನಾನೀಗ ನಮ್ಮ ಸಿ ಜೆ ರಾಯ್ ಅವರ ಪೂರ್ಣ ಹೆಸರೇನಂತ ಹೇಳ್ಬಿಡ್ತೀನಿ. ಸಿ ಜೆ ರಾಯ್ ಅವರ ಪೂರ್ಣ ಹೆಸರು ಡಾಕ್ಟರ್ ಚಿರಿಯನ್ ಕಂದತ್ ಜೋಸೆಫ್ ರಾಯ್ ಅಂತ. ಇವರು ಮೂಲತಃ ಕೇರಳದ ಕೊಚ್ಚಿಯವರು. ಇವರು ಸ್ವಿಟ್ಜರ್ಲೆಂಡ್ ಮತ್ತು ಫ್ರಾನ್ಸ್ ಅಲ್ಲಿ ತಮ್ಮ ಉನ್ನತ ವ್ಯಾಸಂಗವನ್ನು ಪಡೆದಿದ್ರು. ದಿವಂಗತ ಸಿ ಜೆ ರಾಯ್ ಅವರು ಕಾನ್ಫಿಡೆಂಟ್ ಗ್ರೂಪ್ ಅನ್ನು ಹುಟ್ಟಾಕುವುದಕ್ಕಿಂತ ಮೊದಲು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಹ್ಯಾವೆಲ್ಟ್ ಪ್ಯಾಕ್ಡ್ ಎಚ್ ಪಿ ಕಂಪನಿಯಲ್ಲಿ ಕೆಲಸ ಮಾಡಿದ್ರು. ಶ್ರೀ ದಿವಂಗತ ಸಿ ಜೆ ರಾಯ್ ಅವರು ಎಚ್ ಪಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನ್ಯಾಕೆ ಒಂದು realestate ಕಂಪನಿನ ಓಪನ್ ಮಾಡಬಾರ್ದು ಅಂತ ಯೋಚನೆ ಮಾಡಿಬಿಟ್ಟು ಎರಡು ಸಾವಿರದ ಆರರಲ್ಲಿ ಸಿ ಜೆ ರಾಯ್ ಅವರು the confident group ಅಂತ realestate ಕಂಪನಿಯನ್ನ ಪ್ರಾರಂಭ ಮಾಡ್ತಾರೆ. ಸಿ ಜೆ ರಾಯ್ ಅವರ ಅಮ್ಮ ಆ, ಕೊಚ್ಚಿಯಲ್ಲಿ ಒಂದು ಸೈಟ್ ತಗೊಂಡು ಚಿಕ್ಕದಾಗಿ ಮನೆಗಳು ಕಟ್ಸಿಬಿಟ್ಟು ಸೇಲ್ ಮಾಡ್ತಿದ್ರಂತೆ. ಅಂದ್ರೆ ಸಿ ಜೆ ರಾಯ್ ಅವರಿಗೆ ಬ್ಲಡ್ ಅಲ್ಲೇ ಬಂದಿದೆ. ಹಾಗಾಗಿ ಅವರು ಈ ಒಂದು ಕಾನ್ಫಿಡೆಂಟ್ ಗ್ರೂಪ್ ನ ಪ್ರಾರಂಭ ಮಾಡ್ತಾರೆ. ದಿವಂಗತ ಸಿ ಜೆ ರಾಯ್ ಅವರ Confident Group realestate, hotels, ಶಿಕ್ಷಣ, ಅತಿಥಿ ಸೇವೆ ಹಾಗೆ ಮನರಂಜನೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದ ಒಂದು ದೊಡ್ಡ ಸಂಸ್ಥೆ ಕಣ್ರಿ ಇದು. ಸಿ ಜೆ ರಾಯ್ ಅವರ Confident Group realestate company Bharat, U A E, U S A ಸೇರಿದಂತೆ ಹಲವು ಸ್ಥಳಗಳಲ್ಲಿ ಯೋಜನೆಗಳನ್ನ ಪೂರ್ಣಗೊಳಿಸಿ ಮತ್ತು ಡೆಬಿಟ್ ಫ್ರೀ ಮಾದರಿಯಲ್ಲಿಯೇ ಅವರು ತಮ್ಮ ಉದ್ಯಮವನ್ನು ಮುಂದುವರಿಸ್ತಾ ಇದ್ರು. ಈ ಕಾನ್ಫಿಡೆಂಟ್ ಗ್ರೂಪ್ ಆಫ್ ಕಂಪನಿ ಸುಮಾರು ನೂರ ಐವತ್ತೊಂಬತ್ತಕ್ಕಿಂತ ಹೆಚ್ಚು ಯೋಜನೆಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಹಾಗೇನೆ ಎರಡು ಸಾವಿರದ ಮೂವತ್ತೊಂಬತ್ತು ಕೋಟಿಯಷ್ಟು ಆಸ್ತಿಯನ್ನ ಹೊಂದಿದೆ ಕಣ್ರಿ. ದಿವಂಗತ ಸಿ ಜೆ ರಾಯ್ ಅವರು ಮಲಯಾಳಂ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಕೂಡ ನಿರ್ಮಾಪಕರಾಗಿ ಹಲವು ಸಿನಿಮಾಗಳನ್ನ ನಿರ್ಮಾಣ ಕೂಡ ಮಾಡಿದ್ರು. ಹಾಗೇನೆ ಸಿ ಜೆ ರಾಯ್ ಅವರು ಕನ್ನಡ ಮತ್ತು ಮಲಯಾಳಂ ಟಿವಿ ಶೋಗಳಿಗೆ ಸಹ ಪ್ರಾಯೋಜಕರ ಕೂಡ ಆಗಿದ್ರು. ಇಂತಹ ವ್ಯಕ್ತಿಯನ್ನು ಕಳ್ಕೊಂಡಿರುವ ನಮ್ಮ ಕನ್ನಡ ಚಿತ್ರರಂಗ, ಮಲಯಾಳಂ ಚಿತ್ರರಂಗ ತುಂಬಾ ಬಡವಾಗಿದೆ ಕಣ್ರಿ. ಇಂತಹ ಕೊಡುವಂತಹ ಕೈಗಳನ್ನ ಆ ಭಗವಂತ ಆದಷ್ಟು ಬೇಗ ತನ್ನ ಹತ್ರಕ್ಕೆ ಕರ್ಕೊಂಡ್ಬಿಡ್ತಾನೆ ಕಣ್ರಿ. ನನಗಂತೂ ಅವರು ಇಲ್ಲ ಅನ್ನೋದೇ ನಂಬಕ್ಕಾಗ್ತಿಲ್ಲ. ಯಾಕಂದ್ರೆ ನಮ್ಮ ಬಿಗ್ ಬಾಸ್ ವಿನ್ನರ್, ಸರಿಗಮಪ ವಿನ್ನರ್ ಆದ ಹನುಮಂತಣ್ಣನವರಿಗೆ ಇದೇ ದಿವಂಗತ ಸಿ ಜೆ ರಾಯ್ ಅವರ ಕೈಯಿಂದಲೇ ಒಂದು ಬಹುಮಾನ ಸಿಕ್ಕಿರೋದು ಕಣ್ರಿ. ಇವರ ಕೈಯಿಂದಲೇ ಚೆಕ್ ಅನ್ನು ಪಡ್ಕೊಂಡಿರೋ ಹನುಮಂತಣ್ಣನವರು ನಿನ್ನೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಅವ್ರನ್ನ ಕಳ್ಕೊಂಡಿರೋದೇ ಮನ್ಸಿಗೆ ತುಂಬಾ ನೋವಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರು ಕಾನ್ಫಿಡೆಂಟ್ ಗ್ರೂಪ್ ಅಂತ ಒಂದು ಒಳ್ಳೆ ಹೆಸರಿಟ್ಟು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಇರೋ ಅಂತ ವ್ಯಕ್ತಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿರೋ ವ್ಯಕ್ತಿ. ಅದ್ರ ಜೊತೆಗೆ ಈ ಸಿ ಜೆ ರಾಯ್ ಅವರು ನನ್ನ ಒಂದು ಕಸಿನ್ ಅಭಿಷೇಕ್ ಮತ್ತು ಅಕ್ಷಯ್ ಅಂತ ಆಲ್ರೌಂಡರ್ ಶೋ ಮಾಡ್ತಾರೆ, ಬ್ರಾಡ್ಕಾಸ್ಟ್ ಮಾಡ್ತಾರೆ. ಆ ಒಂದು ಶೋ ಅಲ್ಲಿ ಅವರು ಮಾತಾಡಿರೋ ಮಾತುಗಳನ್ನ ಕೇಳ್ತಾ ಇದ್ರೆ ಎಂತರಿಗೂ ಇನ್ಸ್ಪಿರೇಷನ್ ಆಗುತ್ತೆ ಕಣ್ರಿ. ಆದ್ರೆ ಇವ್ರನ್ನ ಕಳ್ಕೊಂಡಿರೋದು ತುಂಬಾನೇ ಮನ್ಸಿಗೆ ನೋವಾಗ್ತಾ ಇದೆ. ಅವರ ಇಂಟರ್ವ್ಯೂಗಳು ನೋಡ್ತಾ ಇದ್ರೆ ಮನ್ಸಿಗೆ ಬೇಜಾರಾಗುತ್ತೆ ಕಣ್ರಿ. ಆ ಭಗವಂತ ದಿವಂಗತ ಸಿ ಜೆ ರಾಯ್ ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡ್ಲಿ ಅಂತ ನಾನು ನಮ್ಮ ಗುರುರಾಯರಲ್ಲಿ ಬೇಡ್ಕೊಳ್ತೀನಿ. ಜೈ ಕರ್ನಾಟಕ.